ಅಲ್ಲೇ ನೋಡ್ತಾ ಇದ್ದೀನಿ, ನಿಮ್ಮನ್ನೇ ನೋಡ್ತಾ ಇದ್ದೀನಿ.
ಸರಿ, ಮಾತಾಡಿ.
NDA ಅಭ್ಯರ್ಥಿ ಕೆ ವಿವೇಕಾನಂದರಾಗಬೇಕು. ಅವ್ರಿಗೆ ಹೊಸಬ್ರು ಅನ್ನೋ ಆತಂಕ ಬೇಡ, ನಾನು ಅವರೊಟ್ಟಿಗೆ ಇರ್ತೇನೆ. ನಾನು ಅಧಿಕಾರ ಇಲ್ಲದೆ ಹೋದರೂ ಹೋರಾಟದ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಪರಿಹರಿಸ್ತಾ ಬಂದಿದ್ದೇನೆ. ಹಾಗಾಗಿ ನಾನು ಅವ್ರ ಪರವಾಗಿ ವಿನಂತಿ ಮಾಡ್ತೇನೆ, ಎನ್.ಡಿ.ಎ ಅಭ್ಯರ್ಥಿ ಪರವಾಗಿ ಮತ್ತು ಎರಡೂ ಪಕ್ಷದ ಪರ ವಿನಂತಿ ಮಾಡ್ತೇನೆ. ಕೆ ವಿವೇಕಾನಂದ ಅವರಿಗೆ ಮೊದಲ ಪ್ರಶಸ್ತಿ ಮತವನ್ನು ಕೊಡೋದ್ರ ಮೂಲಕ ನಿಮ್ಮ ದನಿಯಾಗಿ ಕೆಲಸ ಮಾಡಲಿಕ್ಕೆ, ನಿಮ್ಮ ಪರ ಕೆಲಸ ಮಾಡಲಿಕ್ಕೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮೆಲ್ಲರ ಕೈ ಹಿಡಿದು ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಿಮ್ಮದು ಬಳಗ ದೊಡ್ಡದು. ನಮ್ಮ ಡಿಗ್ರಿ ಕಾಲೇಜಿನ ಸ್ಟೂಡೆಂಟ್ಸ್ ಹೈಸ್ಕೂಲಲ್ಲೂ ಇರ್ತಾರೆ, PU ಕಾಲೇಜಲ್ಲೂ ಇರ್ತಾರೆ, ಎಲ್ಲೋದ್ರೂ ಸಿಗ್ತಾರೆ. ಹಾಗಾಗಿ ನಿಮ್ಮ ಯಾರು ಪರಿಚಯಸ್ಥರು ಇರ್ತಾರೋ, ಗೊತ್ತರು ಇರ್ತಾರೋ ಅವ್ರಿಗೆಲ್ಲ ಹೇಳಿ ಮೊದಲನೇ ಪ್ರಶಸ್ತಿ ಮತ ಹಾಕಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಮಸ್ಕಾರ ಮಾಡಿ ಕೇಳ್ತೀನಿ. ನಮ್ಮ ಪ್ರಿನ್ಸಿಪಾಲ್ಗೆ ಮತ್ತು ತಮ್ಮೆಲ್ಲರಿಗೂ ಧನ್ಯವಾದಗಳು. ಅತ್ಯುತ್ತಮ ಶಾಸಕ ಪ್ರಶಸ್ತಿಯು ಬರ್ತಿರ್ಲಿಲ್ಲ. ದಿನ 2 ಗಂಟೆ 3 ತಾಸು ಮಾತಾಡಿ, 2 ತಾಸು 3 ತಾಸು ಒಬ್ಬ ಒಳ್ಳೆಯ ಶಾಸಕ ಅನ್ನೋಂಥ ಗೌರವಕ್ಕೆ ಪಾತ್ರನಾಗಿದ್ದೇನೆ. ಈ ಪಕ್ಷ ಹೇಳ್ದಂಗೆ ಕೇಳಬೇಕಲ್ಲ.
ನಿಮ್ದು ಎಲ್ಲ ಮತ ಶಮನ ಆಯ್ತಾ ಸರ್?
ನಾನು ಕಾಂಗ್ರೆಸ್ ಬಂದೆ ಕಾಂಗ್ರೆಸ್ ಅಭ್ಯರ್ಥಿಗೆ ಒಂದೊಂದು ಚುನಾವಣೆ ಒಂದು ಪಕ್ಷಕ್ಕೆ ಹೋಗೋಕ್ಕಾಗಲ್ವಲ್ಲ. ನಾನು ರಾಜ್ಯಶಾಸ್ತ್ರ ಪಾಠ ಹೇಳ್ದವನು, ಹಾಗಾಗಿ ಒಂದು ಪಕ್ಷದಲ್ಲಿ ನೆಲೆ ನಿಂತವನು.
ಅವ್ರು ಹೇಳಿದ್ದು ಶ್ರೀಕಂಠೇಗೌಡರದ್ದು ಭಿನ್ನ ಮತ ಶಮನ ಆಗಿದೆ, ಇವತ್ತು ಕಾಂಗ್ರೆಸ್ ಬರ್ತಾರೆ.
ದೇವೇಗೌಡರನ್ನ ಒಳ್ಳೆ ನಾಯಕರು ಅಂತ ಒಪ್ಕೊಂಡೆ. ಹೌದೌದು, ನನಗೆ ಭಿನ್ನಮತವೇ ಇಲ್ಲ. ನಾನು ಕೇಳಿದ್ದೆ, ಕೊಡಬೇಕಾಗಿತ್ತು, ಸ್ವಲ್ಪ ಬೇಸರ ಆಗಿದೆ. ಆದರೆ ಬೇಸರವನ್ನು ಮರೆತು ಪಕ್ಷ ಹಿಂದೆ ಅವಕಾಶ ಮಾಡಿಕೊಟ್ಟಿತ್ತಲ್ಲ, ಅದನ್ನು ನೆನೆಸ್ಕೊಂಡು ಪಕ್ಷದಲ್ಲಿ ಅಭ್ಯರ್ಥಿ ಪರವಾಗಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೇನೆ. ಈ ಪಕ್ಷದಲ್ಲೇ ಇರ್ತೇನೆ.
ಕಾಂಗ್ರೆಸ್ ಮುಖಂಡರು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ವಾದ ಏನು ಅಂದ್ರೆ, ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧನೇ ಇರ್ತದೆ ಇರ್ತಕ್ಕಂಥ ಹಣಕಾಸು ಇರ್ತಕ್ಕಂಥ ಹಣಕಾಸಿಗೆ ಎರಡೂ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಬರ್ತಿದ್ದಾರೆ.
ಹಾಗಾದ್ರೆ ಮರ್ತಿಬೇಗೌಡರು ಶಿಕ್ಷಕರ ಸಂಬಂಧಪಟ್ಟವರ? ಅದಕ್ಕೆ 4 ಬಾರಿ ಗೆದ್ರು.
ಆದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಹೋರಾಟ ಮಾಡಿದ್ದೀನಿ.
ಹೇಗೆ ಸಂಬಂಧಪಟ್ಟವರು? ಹೇಗೆ ಸಂಬಂಧಪಟ್ಟ? ನೀವು ಸಂಬಂಧಪಟ್ಟವರಲ್ಲ, ನಾನೊಬ್ಬನೇ ಸಂಬಂಧಪಟ್ಟವನಾಗಿದ್ದೆ ಇರೋ ಅಭ್ಯರ್ಥಿಗಳಲ್ಲಿ. ಅದ್ ಬಿಟ್ರೆ KC ಪುಟ್ಸು ಸೆಟ್ ಸಂಬಂಧಪಟ್ಟವ್ರು ಇದ್ದಾರೆ. ಶಿಕ್ಷಕರ ಪರ ಹೋರಾಟ ಮಾಡ್ಕೊಂಡ್ ಬಂದರು, ಶಿಕ್ಷಕರಾಗಿದ್ದವರು. ನಿಮ್ಮಾಗೆ ಅವರು ಬಂದಿದ್ದಾರೆ. ನಿಮ್ಗೆ 4 ಸಲ ಆಯ್ತಲ್ಲ ಸ್ವಾಮಿ, ಎಷ್ಟು ಸಲ ಕೊಡ್ತೀರಿ? ಎಷ್ಟು ಸಲ ಪಕ್ಷ ಬದಲಾಯಿಸ್ತೀರಿ? ಕಾಂಗ್ರೆಸ್ಸು, ಇಂಡಿಪೆಂಡೆಂಟು, JDS, ತಿರ್ಗಾ ಕಾಂಗ್ರೆಸ್ಸು, ಒಂದು ಚುನಾವಣೆಗೆ ಒಂದು ಪಕ್ಷನ? ಅನುಕೂಲ ಸಿಂಧು ರಾಜಕಾರಣವನ್ನ ಕೈ ಬಿಡಿ ಸ್ವಾಮಿ, ಸಾಕು. ಒಬ್ಬ ಮನುಷ್ಯ 24 ವರ್ಷ ಶಾಸಕರಾಗಿದ್ದೀರಿ, ಬೇರೆ ಜನಕ್ಕೂ ಅವಕಾಶ ಮಾಡಿ.
ಲಕ್ಷ್ಮೀ ಕಟಾಕ್ಷದಿಂದ ಮಾಡಿದ್ದಾರೆ ವಿವೇಕಾನಂದ ಅವರು ಅಂತ.
ಇಲ್ಲ, ಯಾವ ಕಟಾಕ್ಷವಲ್ಲ, ಹೊಸ ಮುಖ ಬೈಕು ಅಂತ ಹೇಳಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೊಸ ಮುಖ ಬರ್ಲಿ.
ಈ ಚುನಾವಣೆಯಲ್ಲಿ ಸರ್ ನೀವು ಎಷ್ಟು ಆತ್ಮವಿಶ್ವಾಸ ಇದ್ದೀರಿ ಸರ್, ನಿಮ್ಮ ವಿವೇಕ್ ಕ್ಯಾಂಡಿಡೇಟ್ ಗೆದ್ದೇ ಗೆಲ್ತಾರೆ ಅಂತ?
ಯಾಕೆಂದ್ರೆ JDS ಮತ್ತು BJP ಸದಾ ಶಿಕ್ಷಕರ ಪರ ಕೆಲಸ ಮಾಡ್ಕೊಂಡು ಬಂದಿದೆ. ಎರಡು ಪಕ್ಷಗಳು ಒಟ್ಟಾಗಿ NDA ಅಭ್ಯರ್ಥಿ ಹಾಕಿದ್ದಾರೆ. ಹಾಗಾಗಿ ನಿರಾಯಾಸವಾಗಿ ಮೊದಲ ಪ್ರಶಸ್ತಿಯಲ್ಲಿ ಮೊದಲ ಸುತ್ತಿನಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತದೆ.
ಶಿಕ್ಷಕರು ಶ್ರೀಕಂಠೇಗೌಡರಾದ್ರೆ ಮಾತ್ರ ಬೆಂಬಲಿಸಿದ್ರು, ವಿವೇಕ್ ಅವ್ರನ್ನ ಬೆಂಬಲಿಸಲ್ಲ.
ಇಲ್ಲ, ಶ್ರೀಕಂಠೇಗೌಡ ಆಗಿದ್ರೆ ಹೆಚ್ಚಿನ ಬೆಂಬಲ ಇರ್ತಿತ್ತು. 100 ಓಟು ಚಲಾವಣೆ ಆಗಿದ್ರೆ 75 ಓಟು ನನ್ನ ಪರ ಇರ್ತಿತ್ತು. ಮರ್ತಿಗೌಡರು ಈ ಸಲ ನೀರು ಕುಡಿಬೇಕಾಗಿತ್ತು. ಈಗಲೂ ನೀರು ಕುಡಿಯೋ ಪರಿಸ್ಥಿತಿ ಯಾಕಿದೆ ಅಂದರೆ ಅವ್ರ ಬಗ್ಗೆ ಬೇಸರ ಇದೆ, ನೆಗೆಟಿವ್ ಒಪಿನಿಯನ್ ಇದೆ, ಕೈಗೆ ಸಿಕ್ಕಲ್ಲ, ಫೋನ್ ತೆಗಿಯಲ್ಲ, ಕೆಲಸಗಳು ಮಾಡಲ್ಲ. ಆದ್ರೆ ನಮ್ಮ ಪಕ್ಷ ಇವತ್ತು 85ರಿಂದ 95ರಿಗೆ 10 ವರ್ಷಗಳ ಕಾಲ ಕುಮಾರಸ್ವಾಮಿ ಯಡಿಯೂರಪ್ಪನಿದ್ದಾಗ ಅನುದಾನ ವಿಸ್ತರಿಸಿದ್ರು. ಇವತ್ತು ಅತಿಥಿ ಉಪನ್ಯಾಸಕರಿಗೆ ಪೂರ್ಣಕಾಲಿಕ ಹುದ್ದೆ ಕೊಟ್ಟರು, ವೇತನವನ್ನು ಹೆಚ್ಚು ಮಾಡಿದ್ರು. ಹಿಂದೆ ದೇವೇಗೌಡರೆಲ್ಲ ಸೇರಿ ಅರೆಕಾಲಿಕ ಉಪನ್ಯಾಸಕರನ್ನ ಕಾಯಂ ಮಾಡಿದ್ರು. ಶಿಕ್ಷಣ ಇಲಾಖೆಗೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕಾಯಕಲ್ಪ ಕೊಟ್ಟರು. ನೂರಾರು ಹೊಸ ಕಾಲೇಜುಗಳನ್ನ, ಶಾಲೆಗಳನ್ನ ತೆರೆದ್ರು, ಸಾವಿರಾರು ಜನ ತುಂಬಿದ್ರು. ಯಾವತ್ತೂ ಶಿಕ್ಷಣ ಇಲಾಖೆ ಬಗ್ಗೆ ಅವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಶಿಕ್ಷಕರಿಗೂ ನೌಕರಿಗೂ ಆಗ್ಬರಲ್ಲ ಅಂದ್ರೆ, ಕಾಂಗ್ರೆಸ್ಗೂ ಆಗ್ಬರಲ್ಲ ಅಂದ್ರೆ, ಏನಿದ್ರು ಜನತಾ ಪರಿವಾರ ಮತ್ತು ಬಿಜೆಪಿ ಶಿಕ್ಷಕರ ಪರ ಮತ್ತು ನೌಕರ ಪರ ಸದಾ ಇದೆ.
ಸಿದ್ದರಾಮಯ್ಯನವ್ರ ಸರ್ಕಾರ
ಇದು ಶಿಕ್ಷಕರಿಗೂ ಗೊತ್ತಿದೆ.
ಆದ್ರೂ 10% ಏನೋ ಕೊಡ್ತೀವಿ ಅಂತ ಘೋಷಣೆ ಮಾಡಿದಾರೆ, ಕೊಡ್ತಾರ ಅದು?
ಅಯ್ಯೋ, ನಾನೊಬ್ಬನೇ ಧರಣಿಗಿಳಿದು 7ನೇ ವೇತನ ಘೋಷಣೆ ಮಾಡಿಸಿದ್ದೆ, IR ಕೊಡಿಸಿದ್ವಿ.
ಹಾಗಾದ್ರೆ
ಈಗ OPS ಏಡೆಡ್ನವ್ರಿಗೆ OPS ಇಲ್ಲ, NPS ಇಲ್ಲ, ಪಿಂಚಣಿ ವ್ಯವಸ್ಥೆ ಇಲ್ಲ. ಇನ್ನು OPS ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಇನ್ನೂ ಕೊಡ್ಲೇ ಇಲ್ಲ. ಈಗ ಅದೇ ನಮ್ಮ ಸವಾಲು, ಹೋರಾಟ.
ಎಷ್ಟು ಪರ್ಸೆಂಟ್ ಕೊಡ್ಬೇಕು ಸರ್ ಶಿಕ್ಷಕರಿಗೆ?
OPS ಕೊಡಿಸ್ಬೇಕು, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಕೊಡಿಸ್ಬೇಕು, 7ನೇ ವೇತನ ವರದಿನ ಜಾರಿ ಕೊಡಿಸ್ಬೇಕು, ಆಮೇಲೆ ನಮ್ಮ ಜ್ಯೋತಿ ಸಂಜೀವನಿ ಯೋಜನೆ ಜಾರಿ ಕೊಡಿಸ್ಬೇಕು. ಮತ್ತು ಶಿಕ್ಷಕರನ್ನ ಈ ಏನು ಅತಿಥಿ ಉಪನ್ಯಾಸಕರಿದ್ದಾರೆ ಅವರ ಪಶ್ಚಿಮ ಬಂಗಾಳದ ರೀತಿಯಲ್ಲಿ ಕಾಯಂ ಮಾಡ್ಸಕ್ಕೆ ಹೋರಾಟ ಮಾಡಬೇಕು. ಈ ಎಲ್ಲ ಸವಾಲುಗಳನ್ನು ಕೈಗೆತ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಈ ಬಾರಿ ಶಿಕ್ಷಕರು ನಮ್ಮ ಕೈ ಹಿಡಿತಾರೆ, ವಿವೇಕಾನಂದ ಅವರು ಗೆದ್ದೇ ಗೆಲ್ತಾರೆ.
ಪಕ್ಷದ ವರಿಷ್ಠರೇನಾದ್ರು ನಿಮ್ಗೆ ಮುಂದೆ ಏನಾದ್ರು?
ಆ ಕಾರಣಕ್ಕಾಗಿ ಶಿಕ್ಷಕರ ಕ್ಷೇತ್ರದಿಂದ ಒಮ್ಮೆ ಪತ್ರಿಸ್ತಕ್ಕಂಥದ್ದು ಸರಿ ಅನ್ನುವಂಥ ಕಾರಣಕ್ಕಾಗಿ ಎಲ್ಲ ಶಿಕ್ಷಕರ ಬೆಂಬಲದಿಂದ ಕಳೆದ 2 ವರ್ಷಗಳಿಂದ ತಯಾರಿ ನಡೆಸ್ಕೊಂಡು ಬಂದಿದ್ದೆ. ಆದರೆ ಈ ಬಾರಿ ನಮ್ಮ GT ದೇವೇಗೌಡರು ಸೇರಿದ ಹಾಗೆ ಕೆಲವರು ಹೊಸ ಮುಖಕ್ಕೆ ಪರಿಚಯವನ್ನು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಹಠ ಹಿಡಿದ ಕಾರಣ ಕೆ ವಿವೇಕಾನಂದರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.